ಪಿಯುಸಿ ಮತ್ತು ಸಿಇಟಿಯಲ್ಲಿ ಅತ್ಯುತ್ತಮ ಸಾಧನೆಗೈದು ಮೆಡಿಕಲ್ ಶಿಕ್ಷಣ ಪಡೆಯಲು ಮುಂದಾಗಿರುವ ದಾಂಡೇಲಿಯ ಸುಭಾಷ್ ನಗರದ ಸಿಮ್ರಾನ್ ಮನೆಗೆ ಆರ್.ವಿ. ದೇಶಪಾಂಡೆ ಭೇಟಿ, ಸನ್ಮಾನ. ಈ ಬಾರಿಯ ಪಿಯುಸಿ ವಿಜ್ಞಾನ ವಿಭಾಗದ ಪರೀಕ್ಷೆಯಲ್ಲಿ 98.5% ಫಲಿತಾಂಶವನ್ನು ಪಡೆದು, ಸಿಇಟಿ ಮೆಡಿಕಲ್ ವಿಭಾಗದಲ್ಲಿ 536 ರ್ಯಾಂಕ್ ಪಡೆದುಕೊಳ್ಳುವ ಮೂಲಕ ಅತ್ಯುತ್ತಮ ಸಾಧನೆಗೈದು, ಇದೀಗ ಮೆಡಿಕಲ್ ಶಿಕ್ಷಣವನ್ನು ಪಡೆಯಲು ಎಲ್ಲ ಸಿದ್ಧತೆಗಳನ್ನು ನಡೆಸಿರುವ ದಾಂಡೇಲಿಯ ಸುಭಾಷ್ ನಗರದ ನಿವಾಸಿ ಅಬ್ದುಲ್ ರಜಾಕ್ ಮತ್ತು ಪ್ಯಾರಿಜಾನ್ ದಂಪತಿಗಳ ಸುಪುತ್ರಿಯಾಗಿರುವ ಪ್ರತಿಭಾನ್ವಿತ ವಿದ್ಯಾರ್ಥಿನಿ ಕುಮಾರಿ ಸಿಮ್ರಾನ್ ಅಬ್ದುಲ್ ರಜಾಕ್ ಇವಳ ಶೈಕ್ಷಣಿಕ ಸಾಧನೆಯನ್ನು ಗುರುತಿಸಿ ಶಾಸಕರು ಹಾಗೂ ರಾಜ್ಯ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರಾದ ಆರ್.ವಿ. ದೇಶಪಾಂಡೆ ಅವರು ಸನ್ಮಾನಿಸಿ ಮುಂದಿನ ಶೈಕ್ಷಣಿಕ ಜೀವನಕ್ಕೆ ಹರಸಿ ಆಶೀರ್ವಾದವನ್ನು ಮಾಡಿದರು. ಕಾರ್ಯಕ್ರಮದ ನಿಮಿತ್ತ ದಾಂಡೇಲಿಗೆ ಆಗಮಿಸಿದ್ದ ಆರ್.ವಿ. ದೇಶಪಾಂಡೆಯವರು ಕುಮಾರಿ ಸಿಮ್ರನ್ ಅಬ್ದುಲ್ ರಜಾಕ್ ಇವಳ ಶೈಕ್ಷಣಿಕ ಸಾಧನೆಯನ್ನು ತಿಳಿದು ಸುಭಾಷ್ ನಗರದಲ್ಲಿರುವ ಅವಳ ಮನೆಗೆ ಭೇಟಿ ನೀಡಿ ಅವಳನ್ನು ಸನ್ಮಾನಿಸಿ ಪಾಲಕರನ್ನು ಅಭಿನಂದಿಸಿದರು. ವಿಶೇಷವಾಗಿ ಹೆಣ್ಣು ಮಕ್ಕಳು ಕಲಿಕೆಯಲ್ಲಿ ಉನ್ನತಿಯನ್ನು ಸಾಧಿಸಿದಾಗ ಸದೃಢ ಸಮಾಜ ನಿರ್ಮಾಣ ಸಾಧ್ಯ. ಈ ನಿಟ್ಟಿನಲ್ಲಿ ಕುಮಾರಿ ಸಿಮ್ರನ್ ಅಬ್ದುಲ್ ರಜಾಕ್ ಅಂತಹ ಪ್ರತಿಭಾನ್ವಿತ ವಿದ್ಯಾರ್ಥಿನಿ ಪ್ರತಿ ಮನೆ ಮನೆಗಳಲ್ಲಿ ಇರುವಂತಹ ಶೈಕ್ಷಣಿಕ ವಾತಾವರಣ ಮತ್ತು ಕಾಳಜಿ ನಿರ್ಮಾಣವಾಗಬೇಕೆಂದು ಕರೆ ನೀಡಿದರು. ಸಿಮ್ರಾನ್ ಅಬ್ದುಲ್ ರಜಾಕ್ ಅವಳೊಂದಿಗೆ ಶೈಕ್ಷಣಿಕ ಚಟುವಟಿಕೆಗಳ ಕುರಿತಂತೆ ಚರ್ಚೆ ನಡೆಸಿದ ಆರ್.ವಿ. ದೇಶಪಾಂಡೆಯವರು, ಶೈಕ್ಷಣಿಕವಾಗಿ ಈ ರೀತಿ ಸಾಧನೆ ಮಾಡಲು ಹೇಗೆ ಸಾಧ್ಯ ಅಂದಾಗ ಸಿಮ್ರಾನ್ ಕೊಟ್ಟ ಉತ್ತರ ಆರ್.ವಿ. ದೇಶಪಾಂಡೆಯವರ ಗಮನ ಸೆಳೆಯಿತು. ಜೀವನದಲ್ಲಿ ಸಾಧಿಸಬೇಕೆಂಬ ಗುರಿಯನ್ನು ಇಟ್ಟು ಸತತ ಅಧ್ಯಯನ ಹಾಗೂ ಪರಿಶ್ರಮ ಪಟ್ಟು ಶೈಕ್ಷಣಿಕ ಚಟುವಟಿಕೆಯಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಂಡಾಗ ಅಂದುಕೊಂಡ ಸಾಧನೆ ಮಾಡಲು ಸಾಧ್ಯ. ನನ್ನ ನಿರಂತರವಾದ ಪ್ರಯತ್ನ, ತಂದೆ ತಾಯಿ ಹಾಗೂ ಕುಟುಂಬಸ್ಥರ ಸಂಪೂರ್ಣ ಸಹಕಾರ ಮತ್ತು ಆಶೀರ್ವಾದ, ಕಲಿಸಿದ ಗುರುಗಳ ಸೂಕ್ತ ಮಾರ್ಗದರ್ಶನ ಈ ಸಾಧನೆಗೆ ಪ್ರೇರಣೆಯಾಯಿತು ಎಂದು ಸಿಮ್ರಾನ್ ಅಬ್ದುಲ್ ರಜಾಕ್ ಆರ್.ವಿ. ದೇಶಪಾಂಡೆ ಅವರಿಗೆ ತನ್ನ ಈ ಸಾಧನೆಗೆ ಕಾರಣ ಎನ್ನುವುದನ್ನು ವಿವರಿಸಿದಳು. ಈ ಸಂದರ್ಭದಲ್ಲಿ ಆರ್.ವಿ. ದೇಶಪಾಂಡೆಯವರು ಮುಂದಿನ ಶೈಕ್ಷಣಿಕ ಜೀವನದಲ್ಲಿ ಮತ್ತಷ್ಟು ಯಶಸ್ಸನ್ನು ಸಾಧಿಸುವುದರ ಜೊತೆಗೆ ಜನ್ಮವೆತ್ತ ಊರಿಗೆ ಕೀರ್ತಿಯನ್ನು ತರುವಂತಾಗಬೇಕೆಂದು ಶುಭವನ್ನು ಹಾರೈಸಿದರು. ಈ ಸಂದರ್ಭದಲ್ಲಿ ಸಿಮ್ರಾನ್ ಅಬ್ದುಲ್ ರಜಾಕ್ ಅವಳ ಅಜ್ಜಿ ಫಾತಿಮಾ, ತಂದೆ ಅಬ್ದುಲ್ ರಜಾಕ್, ತಾಯಿ ಪ್ಯಾರಿಜಾನ್, ತಂದೆಯ ಸಹೋದರರಾದ ದಾವಲ್ ಸಾಬ್, ಅಸ್ಲಾಂ ನೀರಲ್ಗಿ ಮತ್ತು ಇಸ್ಮಾಯಿಲ್ ನೀರಲ್ಗಿ ಹಾಗೂ ಕುಟುಂಬಸ್ಥರು ಉಪಸ್ಥಿತರಿದ್ದರು.
ಸಿಮ್ರನ್ ಬಗ್ಗೆ ನಿಜವಾಗಿ ನನಗೆ ಬಹಳ ಅಭಿಮಾನ ಬೆಳೆದಿದೆ. ಒಂದು ಮಧ್ಯಮ ಕುಟುಂಬದಲ್ಲಿ, ಮಧ್ಯಮ ವರ್ಗದ ಕುಟುಂಬದಲ್ಲಿ ಹುಟ್ಟಿ ಇವತ್ತು ವಿದ್ಯೆ ಸಂಪಾದನೆ ಮಾಡಿ ಡಿಸ್ಟಿಂಕ್ಷನ್ ನೋಡೋದು ಭಾಳ ವಿರಳ. ಅದಕ್ಕೆ ಇವತ್ತು ಡಿಸ್ಟಿಂಕ್ಷನ್ ಅಷ್ಟೇ ಅಲ್ಲ, ಎಷ್ಟು ಪರ್ಸೆಂಟೇಜ್ ಆಯಿತು? 99%. ನಾನು ಕೇಳಿಲ್ಲ, ಅದು 100% ಆಗಿ ಇಷ್ಟು ಮಾರ್ಕ್ಸು ಒಂದು ಮ್ಯಾಥಮೆಟಿಕ್ಸ್ ಸಬ್ಜೆಕ್ಟಲ್ಲಿ ಯಾರು ತೊಗೊಳ್ಬೋದು? ಗಣಿತ ಸಬ್ಜೆಕ್ಟಲ್ಲಿ 100ಕ್ಕೆ 100 ಮಾರ್ಕ್ ತೊಗೊಂಡು ಬರ್ತಾರೆ. ಅದು ಓವರ್ ಆಲ್ 99.0 ಭಾಳ ಕಷ್ಟ. ಹಾಗಾಗಿ ಆಕೆಗೆ ಎಷ್ಟೋ ಅಭಿನಯಿಸಿದ್ರು ಕಡಿಮೆ. ದೇವಿ ತುಳಜಾ ಭವಾನಿ ಅಲ್ಲ ಆಕೆಗೆ ಸಂಪೂರ್ಣ ಆಶೀರ್ವಾದ ಮಾಡಲಿ, ಇನ್ನೂ ಚೆನ್ನಾಗಿ ಕಲಿತು ಒಂದು ಒಳ್ಳೆ ವಿದ್ಯೆ ಸಂಪಾದನೆ ಮಾಡಿ ಇದ್ರ ಉಪಯೋಗ ಆಕೆಗಷ್ಟೇ ಅಲ್ಲ, ಸಮಾಜಕ್ಕೂ ಆಗಬೇಕು. ಆ ದಿಕ್ಕಿನಾಗೆ ಹೆಜ್ಜೆ ಹಾಕಲಿ. ಈಕೆಗೆ ಸಂಪೂರ್ಣ ಆಶೀರ್ವಾದ ಮಾಡಿ.
सिमरन, अभी तो बात करना। तो डॉक्टर लोग क्या बनना चाहती बोल सबको। Tell me, क्या तू सेवा करना?
बैठे जरा. जरा जा मत ज्यादा तूने.
Tell me.
सब जरा था तूने.
Tell us.
And first I will complete my MBBS. It is 5.5 year course. And later on I have seen in Dandeli, though government hospitals are there, those which are used in Dharwad and Hubli, I have not seen those facilities in government hospitals in Dandeli. I will do much more better things in Dandeli which are not even provided here still till now. I hope I can do it with all my elders' blessings, special regardings to Kittur Yasmin madam and Deshpande sir and all my family members, Iqbal sir and all the well-wishers who are wishing good for me. I am very happy for sir that he has come here to bless me. I am very big fan of you and I hope you will
Very good, very good, very good, very good. Very good, very good.